ಮನುಷ್ಯನಿಗೆ ಸಂಸ್ಕಾರ ಅಗತ್ಯ. ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೆ ಸಂಸ್ಕಾರ ಬೇಕೇ ಬೇಕು. ಸಂಸ್ಕಾರ ಎಂದರೆ ಅದು ತಿದ್ದುಪಡಿ ಅಥವಾ ಧಾರ್ಮಿಕ ವಿಧಾನ, ನಾಗರಿಕತೆ ಶುದ್ಧ ಮಾಡುವುದು ಎಂದರ್ಥ. ಒಂದು ಜೀವಿಗೆ ಹುಟ್ಟಿನಿಂದ ಸಾವಿನವರೆಗೂ ಹಲವು ಸಂಸ್ಕಾರಗಳನ್ನು ಮಾಡಬೇಕಾಗುತ್ತದೆ. ವ್ಯಕ್ತಿ ಸಂಸ್ಕಾರಕ್ಕೆ ಒಳಗಾಗಬೇಕು. ಮುಂದಿನ ಪೀಳಿಗೆ, ಸಮಾಜ ಸುಂದರವಾಗಿ ಬಾಳಬೇಕಾದರೆ ಸಂಸ್ಕಾರ ಬಹಳ ಮುಖ್ಯ. ಮನೆಯಲ್ಲಿ ತಾಯಿ ಮತ್ತು ತಂದೆಯವರ ವರ್ತನೆಗಳು ಮಕ್ಕಳ ಮೇಲೆ ಪ್ರಭಾವ ಬೀರುತ್ತವೆ. ನಾವು ಯಾರಿಗೆ ಹೆದರದಿದ್ದರೂ ಮಕ್ಕಳ ಎದುರು ಮಾತ್ರ ಅಸಭ್ಯ ವರ್ತನೆ ಸಲ್ಲದು. ಅವರ ಮುಂದೆ ಕೆಟ್ಟದ್ದನ್ನು ಮಾಡಬಾರದು. ಮಕ್ಕಳಿಗೆ ಆಸ್ತಿ ಅಂತಸ್ತು ಮಾಡದಿದ್ದರೂ ಸರಿಯಾದ ಸಂಸ್ಕಾರವನ್ನು ನೀಡಲೇಬೇಕು. ಮನುಷ್ಯ ತಾನು ಸಂಸಾರಿಯಾಗುವ ಮೊದಲು ಸಂಸ್ಕಾರಿಯಾಗಬೇಕು. ಸಂಸ್ಕಾರದ ವಿವಿಧ ಮಜಲುಗಳಿಗೆ ಒಳಪಡಬೇಕು. ಬಿದಿರು ಪ್ರಕೃತಿಯ ಕೊಡುಗೆಯಾದರೆ ಅದರಿಂದ ತಯಾರಾಗುವ ಕೊಳಲು ಸಂಸ್ಕೃತಿಯ ಫಲ. ಅದು ವಾದಕನ ಕೈಯಲ್ಲಿ ಸಿಕ್ಕಾಗ ಬೆಲೆ ಹೆಚ್ಚಿಸಿಕೊಂಡಂತೆ ಸಂಸ್ಕಾರಕ್ಕೆ ಒಳಪಟ್ಟಾಗ ಮನುಷ್ಯನ ಬೆಲೆ ಅಧಿಕವಾಗುತ್ತದೆ. ಪ್ರಾಣಿ ಪಕ್ಷಿಗಳಿಗೂ ಸಂಸ್ಕಾರ ಕೊಟ್ಟರೆ ನಮ್ಮೊಡನೆ ಒಡನಾಟ ಬೆಳೆಸಿಕೊಳ್ಳುತ್ತವೆ. ಕರಡಿ, ಕೋತಿ, ಗಿಳಿ, ನಾಯಿ ಇವೆಲ್ಲ ಸಂಸ್ಕಾರ ಕೊಟ್ಟಾಗ ನಮ್ಮ ಮಾತು ಕೇಳುತ್ತವೆ, ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತವೆ. ಮಕ್ಕಳಿಗೂ ಒಳ್ಳೆಯ ಸಂಸ್ಕಾರ ಕೊಡಬೇಕು. ಮಕ್ಕಳು ಮಾತು ಕೇಳುವುದಿಲ್ಲವೆಂದು ಕೊರಗಬಾರದು. ಮನಸ್ಸು ಮಾಡಿದರೆ ಎಂಥ ಕಠಿಣ ಕೆಲಸವೂ ಸುಲಭವಾಗುತ್ತದೆ. ಪ್ರಯತ್ನ ಬೇಕಷ್ಟೆ. ಮಕ್ಕಳಿಗೆ ಹಸಿವು, ಬಟ್ಟೆ, ಆಹಾರ, ಕಷ್ಟ, ಹಣದ ಮೌಲ್ಯಗಳು ಏನೆಂದು ತಿಳಿಸಿಕೊಡಬೇಕು. ನೀವು ಎಷ್ಟೇ ಶ್ರೀಮಂತರಾಗಿದ್ದರೂ ಒಂದು ದಿನವಾದರೂ ಊಟ ನೀಡದೆ ಹಸಿವಿನಿಂದ ಮಹತ್ವ ಗೊತ್ತುಪಡಿಸಬೇಕು. ಉದ್ಯಾನವನದಲ್ಲಿ ಸಸಿಗಳಿಗೆ ಸಂಸ್ಕಾರ ಕೊಟ್ಟಾಗ ಅವು ಅರಳಿ ನಿಂತು ಮನಸ್ಸು ಸೆಳೆಯುತ್ತವೆ. ಜನರು ನೋಡಿ ಸಂತೋಷಪಡುತ್ತಾರೆ. ಹಾಗೆಯೇ ಮಕ್ಕಳಿಗೆ ಸಂಸ್ಕಾರ ಕೊಟ್ಟರೆ ನಾಲ್ಕು ಜನ ಖುಷಿಪಡುತ್ತಾರೆ. ಪರಿಪೂರ್ಣ ಸಂಸ್ಕಾರ ಕೊಡುವುದಿದ್ದರೆ ಮಾತ್ರ ಮಕ್ಕಳು ಹೆರಬೇಕು. ಮಕ್ಕಳು ಸಮಾಜಕ್ಕೆ ಮಾರಕವಾಗದೆ ಸಾಕಾರವಾಗಬೇಕು. ವಿದ್ಯೆ ಬಂತು ವಿನಯ ಹೋಯಿತು, ಬುದ್ಧಿ ಬಂತು ಶ್ರದ್ಧೆ ಹೋಯಿತು, ಸಮೃದ್ಧಿ ಬಂತು ಸಮಾಧಾನ ಹೋಯಿತು ಎನ್ನುವ ಹಾಗೆ ಎಂದೂ ಆಗಬಾರದು. ಮಕ್ಕಳು ನಾಸ್ತಿಕರಾದರೂ ಅಡ್ಡಿಯಿಲ್ಲ, ಸಂಸ್ಕಾರ ಇಲ್ಲದವರನ್ನಾಗಿ ಮಾಡಬಾರದು. ದಿನದಲ್ಲಿ ಒಂದು ಗಂಟೆಯಾದರೂ ಮಕ್ಕಳು ಕುಟುಂಬದೊಂದಿಗೆ ಕಳೆಯಬೇಕು. ಆ ಮೂಲಕ ಸಂಸ್ಕಾರ ಕಲಿಸಿಕೊಡಬೇಕು. ಕುಟುಂಬ, ಊರು, ನಗರ, ನಾಡು ಎಲ್ಲವೂ ಸಂಸ್ಕಾರಯುತವಾಗಬೇಕು. ಕೊನೆಯ ಮಾತು, ನಮ್ಮ ಸಂಸ್ಕಾರ ನಮ್ಮ ಮನೆಯ ಮಕ್ಕಳು ತೋರಿಸಿಕೊಡುತ್ತಾರೆ. ನಿಜ ಅಲ್ಲವೇ? ಪಂಚಾಮೃತ ಅಭಿಷೇಕ. ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ, ಎಳನೀರು, ಬಾಳೆಹಣ್ಣು. ಯಾವ ದೇವರಿಗಾದರೂ ದಿನನಿತ್ಯ ಪಂಚಾಮೃತ ಅಭಿಷೇಕ ಮಾಡಿದರೆ ಆ ದೇವರುಗಳು ಸುಪ್ರೀತರಾಗುವರು. ಅದರಲ್ಲಿ ಕೆಲವೊಂದು ವಿಶೇಷತೆಗಳು ಇಲ್ಲಿದೆ, ಅದರ ವಿವರಣೆ. ಗಣಪತಿ ಪಂಚಾಮೃತ ಅಭಿಷೇಕ ವಿಶೇಷವಾಗಿ ಕಬ್ಬಿನ ಹಾಲು, ಗರಿಕೆ ಮತ್ತು ಸಿಂಧೂರದಿಂದ ಅಭಿಷೇಕ ಮಾಡಿದರೆ ಸಕಲ ವಿಘ್ನ ಪರಿಹಾರ ಆಗುತ್ತದೆ. 2. ಶಿವಪಂಚಾಮೃತ ಅಭಿಷೇಕ ವಿಶೇಷವಾಗಿ ಎಳೆನೀರು, ಬಿಲ್ವಪತ್ರೆ ನೀರು, ಭಸ್ಮ, ಜೇನುತುಪ್ಪದಿಂದ ಅಭಿಷೇಕ ಮಾಡಿದರೆ ಸಕಲ ಪಾಪ ಪರಿಹಾರವಾಗುತ್ತದೆ. ಮಹಾಲಕ್ಷ್ಮಿ ಪಂಚಾಮೃತ ಅಭಿಷೇಕ ವಿಶೇಷವಾಗಿ ಅರಿಶಿನ, ಕುಂಕುಮ, ತುಪ್ಪ, ಮಲ್ಲಿಗೆ ಹೂವು, ಬಿಲ್ವಪತ್ರೆಯಿಂದ ಅಭಿಷೇಕ ಮಾಡಿದರೆ ಸಾಲಬಾಧೆ ಪರಿಹಾರವಾಗುತ್ತದೆ. 4. ಮಹಾವಿಷ್ಣು ಪಂಚಾಮೃತ ಅಭಿಷೇಕ ವಿಶೇಷವಾಗಿ ಗಂಧ, ಹಾಲು, ತುಳಸಿ, ಜೇನುತುಪ್ಪ, ಬಂಗಾರ ಒಡವೆಯಿಂದ ಅಭಿಷೇಕ ಮಾಡಿದರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ದುರ್ಗಾ ಪಂಚಾಮೃತ ಅಭಿಷೇಕ ವಿಶೇಷವಾಗಿ ಕುಂಕುಮ, ಸಿಂಧೂರ, ಎಳೆನೀರು, ಹಾಲು, ಶಂಖದಿಂದ ಅಭಿಷೇಕ ಮಾಡಿದರೆ ಸಕಲ ವಾಮಾಚಾರ, ಗ್ರಹಚಾರ ದೋಷ ಪರಿಹಾರವಾಗುತ್ತದೆ. 6. ಸೂರ್ಯ ಪಂಚಾಮೃತ ಅಭಿಷೇಕ ವಿಶೇಷವಾಗಿ ಜೇನುತುಪ್ಪ, ಎಳನೀರು, ಬಾಳೆಹಣ್ಣು, ಎಕ್ಕದ ಹೂಗಳಿಂದ ಅಭಿಷೇಕ ಮಾಡಿದರೆ ಆರೋಗ್ಯ ಸಿದ್ಧಿಯಾಗುತ್ತದೆ. ನವಗ್ರಹ ಪಂಚಾಮೃತ ಅಭಿಷೇಕ ವಿಶೇಷವಾಗಿ ಹಾಲು, ಮೊಸರು, ಎಳನೀರು, ತುಳಸಿ ನೀರಿಂದ ಅಭಿಷೇಕ ಮಾಡಿದರೆ ಸಕಲ ಗ್ರಹ ದೋಷ ಪರಿಹಾರವಾಗುತ್ತದೆ. ಶನಿದೇವರ ಪಂಚಾಮೃತಾಭಿಷೇಕ ವಿಶೇಷವಾಗಿ ತುಪ್ಪ, ಜೇನುತುಪ್ಪ, ತುಳಸಿ ನೀರಿನಿಂದ ಬಿಲ್ವಪತ್ರೆಗಳಿಂದ ಅಭಿಷೇಕ ಮಾಡಿದರೆ ಸಕಲ ಶನಿ ದೋಷ ಪರಿಹಾರವಾಗುತ್ತದೆ. ತಾಮಸಿಕ ದೇವತೆಗಳು ಪಂಚಾಮೃತ ಅಭಿಷೇಕ ಗಂಧ, ಅರಿಶಿಣ, ಕುಂಕುಮ, ಬನ್ನಿ ಪತ್ರೆಗಳಿಂದ ತುಪ್ಪ, ಜೇನುತುಪ್ಪ, ಎಳನೀರು ಇವುಗಳಿಂದ ಅಭಿಷೇಕ ಮಾಡಿದರೆ ಸಕಲ ವಾಮಾಚಾರ ಪ್ರಯೋಗ ದೋಷ ಪರಿಹಾರವಾಗುತ್ತದೆ. ಆಂಜನೇಯ ಪಂಚಾಮೃತಾಭಿಷೇಕ ವಿಶೇಷವಾಗಿ ಬಾಳೆಹಣ್ಣು, ಜೇನುತುಪ್ಪ, ತುಳಸಿ ನೀರಿನಿಂದ ಭಸ್ಮ, ಸಿಂಧೂರ, ಎಳನೀರು ಇವುಗಳಿಂದ ಅಭಿಷೇಕ ಮಾಡಿದರೆ ಮಂತ್ರಸಿದ್ಧವಾಗುವುದು ಮತ್ತು ಮನಸ್ಸಿಗೆ ಗೊಂದಲ ನಿವಾರಣೆಯಾಗುತ್ತದೆ. ಸುಬ್ರಹ್ಮಣ್ಯ ಪಂಚಾಮೃತಾಭಿಷೇಕ ವಿಶೇಷವಾಗಿ ಹಾಲು, ತುಪ್ಪ, ಜೇನುತುಪ್ಪ, ಅರಿಶಿನ, ಗಂಧ, ಭಸ್ಮ ಮತ್ತು ತಾಳೆ ಹೂಗಳಿಂದ ಅಭಿಷೇಕ ಮಾಡಿದರೆ ಸಕಲ ನಾಗದೋಷ ಪರಿಹಾರ. ಇವುಗಳಿಗೆಲ್ಲ ಪ್ರತಿನಿತ್ಯ ನಿಮ್ಮ ಅನುಷ್ಠಾನ ದೇವರಿಗೆ ಅಭಿಷೇಕ ಮಾಡಿದರೆ ಶೀಘ್ರ ಮಂತ್ರ ಸಿದ್ಧವಾಗುವುದು. ಇವತ್ತಿನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.